ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ದೇವರಗುಡ್ಡ ಎತ್ತಿನ ಜಾತ್ರೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಬನ್ನಿ, ಇವತ್ತು ಈ ಭಾಗದಲ್ಲಿ ಇರುವಂಥ ಎತ್ತುಗಳು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡಿರಿ. ಇಲ್ಲಿ ಅಣ್ಣವ್ರು ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಒಂದೊಂದು ಜೋಡಿಯಾಗಿ ಕೇಳ್ತಾ ಹೋಗ್ತೀನಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳ್ರಿ. ಮಂಜು.
ಮಂಜು. ಯಾವ್ರಣ್ಣ?
ಕಲಘಟಗಿ.
ಕಲ್ಗಟ್ಗಿ. ಓಕೆ, ಎಷ್ಟು ದಿವಸ ಆಯ್ತಣ್ಣ ಇಲ್ಲಿ ದೇವ್ರಗುಡ್ಡ ಜಾತ್ರೆಗೆ ಬಂದು ನೀವು?
4 ದಿವಸ ಆಯ್ತು.
4 ದಿವಸ ಆಯಿತಾ? ಓಕೆ, ಇನ್ನೂ ಎಷ್ಟು ದಿವಸ ಇರುತ್ತಣ್ಣ ಇಲ್ಲಿ ಜಾತ್ರೆ?
ಇನ್ನೂ 3-4 ದಿನ ಇರುತ್ತೆ.
ಇನ್ನು 3-4 ದಿವಸ. ಓಕೆ, ಎಷ್ಟು ಜೋಡಿ ತಂದಿರಣ್ಣ ಇಲ್ಲಿ?
25.
25 ಜೋಡಿ. ಓಕೆ, 25 ಜೋಡಿ ಎತ್ಕೊ ಕಟ್ಟ್ಯಾರ ನೋಡ್ರಿ ದೇವ್ರಗುಡ್ಡ ಜಾತ್ರೆಯಲ್ಲಿ. ಎಲ್ಲ ನಿಮಗಣ್ಣ?
ಹಾಂ, ಇವೆರಡು ಲೈನ್ ನಮ್ಮ.
ಎರಡು ಲೈನ್ ಇವರು ಅಂತ ನೋಡ್ರಿ. ಏನು ಹೇಳ್ತೀರಣ್ಣ ಈ ಜೋಡಿ?
1.45.
1,45,000. ಇವು ಅಲ್ಲಾಗೇನವ್ರಿ?
ಆರಲ್ಲ ಕಡೆ.
ಆರಲ್ಲು ಕಡೆಯಲ್ಲು. ವ್ಯವಸಾಯಕ್ಕೆ ಹೆಂಗದವಣ್ಣ?
ಚೆನ್ನಾಗಿದಾವ್ರಿ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಅದಾವ.
ಎರಡು ಕಡೆ ಬರ್ತಾವ್ರಿ. ಬಿಡೋದಣ್ಣ ಫೈನಲ್?
1.46 ಕೊಡು.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನು ಹೇಳ್ತಣ್ಣ?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲು. ಇವು ಹಳಿಕರಣ?
ಹಾಂ, ಹಳ್ಳಿ
ನಾಲ್ಕಲ್ಲು ಆರಲ್ಲು ಅಂತ ನೋಡ್ರಿ. ಬೆಳಕೆಲ್ಲ ಹೆಂಗದವಣ್ಣ ಇವು?
ಚೆನ್ನಾಗಿದಾವೆ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದು ಕಡೆ.
ಒಂದೇ ಕಡೆ. ವ್ಯಾಪಾರಣ?
ವ್ಯಾಪಾರ 1.65.
1.65. ಬಿಡೋದಣ್ಣ ಫೈನಲ್?
1.56.
1.50. ಫ್ರೆಂಡ್ಸ್, ಈ ಜೋಡಿ 1,50,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ?
ಇವು 1.40.
1.40. ಇವು ಅಲ್ಲಾಗ್ರಿ?
ಎರಡಲ್ಲ.
ಎರಡಲ್ಲು. ಗಳೆ ಎಲ್ಲ ರೂಢಿ ಅದಾವಣ್ಣ?
ಹಾಂ, ರೂಢಿ ಅದಾವ.
ಖಾತ್ರಿ ಅದಾವಣ್ಣ? ಎರಡು ಕಡೆನಾ ಒಂದು ಕಡೆನಾ?
ನಮಗೆಲ್ಲ ಎತ್ತು ಖಾತ್ರಿನೇ.
ಓಕೆ, ಬಿಡೋದಣ್ಣ ಫೈನಲ್?
1.35 ಆರು ಕೊಡು.
1.35. ಫ್ರೆಂಡ್ಸ್, ಈ ಜೋಡಿ 1,35,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಅದ ನೋಡ್ರಿ.
ನೋಡಿ, ಕಡೆಯಲ್ಲಿ ನೋಡಿ.
ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ?
ಇವು 1.65.
1.65. ಇವೆಲ್ಲಾಗ್ರಿ?
ಕಡೆಲು.
ಕಡೆಯಲ್ಲು.
ಒಂದು ಆರಲ್ಲೂ ಒಂದು ಕಡೆಲು.
ಆರಲ್ಲು ಒಂದು ಕಡೆಯಲ್ಲ. ಗಳಕ್ಕೆ ಹೆಂಗದವಣ್ಣ ಇವು?
ಚೆನ್ನಾಗಿದಾವ್ರಿ. ನಮ್ಮ ಕಡೆ ಎಲ್ಲ ಆತು ಗಳಕ್ಕೆ ಚೆನ್ನಾಗಿರ್ತಾವ.
ಓಕೆ, ವಾಪಸ್ಸು ಚೇಂಜ್ ಮಾಡಿ ಕೊಡ್ತೀರಾ?
ಏನಾದ್ರು ಹಂಗಾದ್ರೆ ವಾಪಸ್ ಹಾಂ ಚೇಂಜ್ ಮಾಡಿ ಕೊಡ್ತೀವಿ.
ಓಕೆ, ಎಲ್ಲ ಖಾತ್ರಿ ಹೇಳ್ತಾರೆ ನೋಡ್ರಿ.
ವ್ಯಾಪಾರ ಏನು ಹೇಳಿರಣ್ಣ?
1.65.
1.65. ಬಿಡೋದಣ್ಣ ಫೈನಲ್?
1.50 ಆದ್ರೆ ಕೊಡೋದು.
1.50. ಫ್ರೆಂಡ್ಸ್, ಈ ಜೋಡಿ 1,50,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಮ್ಮ ರೈತರೆಲ್ಲ ಬಂದಿದ್ದಾರೆ ನೋಡ್ರಿ ದೇವರಗುಡ್ಡ ಜಾತ್ರೆಯಲ್ಲಿ. ಯಾವ್ರಣ್ಣ?
ನಮ್ಮ ನಿಟ್ಟೂರು.
ಇಟ್ಟೂರು.
ನಿಟ್ಟೂರ.
ಇಷ್ಟು ಕಡೆಯಲ್ಲು.
ಅಲ್ಲ ಕಡೆ.
ಗಳಕ್ಕೆ ಹೆಂಗದವಣ್ಣ?
ಎಲ್ಲ ಗ್ಯಾರಂಟಿ ಅಣ್ಣ ಎತ್ತು ನಮ್ಮ.
ಖಾತ್ರಿ. ಓಕೆ. ಬಿಡೋದಣ್ಣ ಫೈನಲ್?
1.25 ಆದ್ರೆ ಕೊಡೋದು.
1.25. ಫ್ರೆಂಡ್ಸ್, ಈ ಜೋಡಿ 1,25,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ಏ
ಈ ಜೋಡಿ ಏನು ಹೇಳ್ತೀರಣ್ಣ?
ಇವು 1,85,000.
1,85,000. ಇವು ಅಲ್ಲಾಗೇನವ್ರಿ?
ಆರಲ್ರಿ ಅಲ್ಲಿ ಹೊರಗೆ.
ಆರಲ್ಲು. ಓಕೆ. ವ್ಯವಸಾಯ ಖಾತ್ರಿ ಖಾತ್ರಿ ಅದಾವ್ರಿ?
ಎಲ್ಲ ಗ್ಯಾರಂಟಿ ಅಣ್ಣ ಎತ್ತು ನಮ್ಮ.
ಓಕೆ.
25 ದಿನ ಗ್ಯಾರಂಟಿ.
ಬಿಡೋದಣ್ಣ ಫೈನಲ್?
1.65 ಆದ್ರೆ ಕೊಡೋದು.
ಫ್ರೆಂಡ್ಸ್, ಈ ಜೋಡಿ 1.65 ಅಣ್ಣ.
ಹಾಂ, 65.
ಈ ಜೋಡಿ ಏನು ಹೇಳ್ತೀರಿ?
ಇವು 1,40,000. ನಾಲ್ಕಲ್ಲ ಆರಲ್ಲ.
1,40,000. ನಾಲ್ಕಲ್ಲಿ ಆರಲ್ಲ ಅಣ್ಣ.
ನಾಲ್ಕಲ್ಲ ಆರು ಸರಿಯಾ.
ಇವು ಗಳಕ್ಕೆ ಚಲೋ ಅದಾವಣ್ಣ.
ಎಲ್ಲ ಚೆನ್ನಾಗಿದೆ. ಐ
ಬಿಡೋದಣ್ಣ ಫೈನಲ್?
1.35 ಕೊಡು.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಷ್ಟೆಲ್ಲ ಎತ್ಕೊ ತೋರಿಸಿದ್ದು ನಿಮಗೆ. ಟೋಟಲ್ 25 ಜೋಡಿ ಅದಾವಣ್ಣ ಅಲ್ಲಿ.
25 ಜೋಡಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
974040
974040 3260.
3260.
ನಿಮ್ಮ ಹೆಸರಣ್ಣ?
ಮಂಜು.
ಮಂಜು.
ಏಯ್
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ. ಬ್ರದರ್ ತಂದಿದ್ದಾರಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ. ಎಷ್ಟು ಜೋಡಿ ಕಟ್ಟ್ಯಾರ ಅಂತ ಕೇಳೋಣ ಇವರಿಗೆ. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನೀಲ್ಕಂಠ ಅಂತ.
ಯಾವೂರು?
ನಮ್ದು ನೆಲಮಂಗಲ ತಾಲೂಕು, ತುಮಕೂರು, ಇದು ದಾಬಸ್ಪೇಟೆ.
ದಬಾಸ್ಪೇಟೆ.
ಹಾಂ,
ಓಕೆ. ಎಷ್ಟು ಜೋಡಿ ಕಟ್ಟಿರಣ್ಣ ಇಲ್ಲಿ?
ನಾವು 25 ಜೊತೆ ಹಾಕಿದ್ದೀವಿ ಅಣ್ಣ.
25 ಜೊತೆ.
ಹಾಂ
ಓಕೆ, 25 ಜೋಡಿ ಅದಾವ ನೋಡ್ರಿ ಎಲ್ಲ. ಅವೆಲ್ಲ ನಿಂಬೆ ಅಣ್ಣ 3 ಲೈನ್?
ಹಾಂ, 3 ಲೈನ್ ನಮ್ಮ.
ಓಕೆ. ಏನು ಹೇಳ್ತೀರಣ್ಣ ಈ ಜೋಡಿ ವ್ಯಾಪಾರ?
ನೀವು 4.5 ಹೇಳ್ತಾ ಇದ್ದೀವಿ ಅಣ್ಣ.
4.5.
ಹಾಂ,
ಫ್ರೆಂಡ್ಸ್, ಈ ಜೋಡಿ 4.5 ಲಕ್ಷ ಹೇಳ್ತಾರೆ ನೋಡ್ರಿ. ಇವು ಹಲ್ಲಾಗ್ರಿಣ್ಣ?
ಆರಲ್ಲು.
ಆರಲ್ಲು. ಕೆಲ್ಸಕ್ಕೆ ಹೆಂಗದಾವ ನೀವು?
ಕೆಲ್ಸಕ್ಕೆ ಚಲೋ ಅಣ್ಣ.
ಸ್ವಲ್ಪ ದೂರ ನಿಂತ್ಕೊಳ್ಳಿ ನೀವು. ಹಾಂ,
ಏನು ಮಾಡೋದು, ಏನು ಮಾಡೋದು?
ಸಮಾಧಾನ ಅವಣ.
ಹಾಂ, ಭಾರಿ ಚಲೋ.
ಓಕೆ, ಬಿಡೋದಣ್ಣ ಫೈನಲ್? ಫೈನಲ್ ಬಿಡೋದು
ಫೈನಲ್ 4 ಮೇಲೆ ಬಂದರೆ ಬಿಡ್ತೀವಿ.
4ರ ಮೇಲೆ. ಓಕೆ ಫ್ರೆಂಡ್ಸ್, ಈ ಜೋಡಿ 4 ಲಕ್ಷ ಮೇಲಾದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನು ಹೇಳ್ತಾರಣ್ಣ?
2.75.
2.75. ಇವು ಹಲ್ಲಾಗಣ ಎರಡಲ್ಲ?
ಎರಡಲ್ಲ ಅಣ್ಣ.
ಎರಡಲ್ಲ ನೋಡ್ರಿ. ವ್ಯವಸಾಯಕ್ಕೆ ರೂಢಿ ಅದಾವಣ್ಣ?
ಏಯ್ ಚಲೋ ಅವೆ.
ಓಕೆ,
ಎಲ್ಲ ಕೆಲಸ ಮಾಡ್ತೀವಿ.
ಎಲ್ಲ ಕೆಲಸ ಹೋಗ್ಕೋರಿ. ಸಮಾಧಾನ ಅವ್ರಿ?
ಹಾಂ.
ಬಿಡೋದಣ್ಣ ಫೈನಲ್?
ಇವು 2.5 ಮೇಲೆ ಬಿಡ್ತೀವಿ.
2.5.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 2,50,000 ಮೇಲಾದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ಒಂಟಿ ಊರಿ ಐತೆ ನೋಡ್ರಿ. ಇದು ಹಲ್ಲಾಗ ಏನೈತಣ್ಣ?
ಎರಡಲ್ಲ.
ಎರಡಲ್ಲು. ಪಾಠ ಎಲ್ಲ ಮಾಡಿರಿಲ್ರಿ ನೀವು?
ಹಾಂ, ಎಲ್ಲ ಮಾಡಿದ್ವಿ.
ಆಗೈತೆ ರೀ. ಇವು ಒಂದೇ ಕಡೆ ರೂಢಿ ಇರೋದಲ್ಲ?
ಹಾಂ, ಒಂದೇ ಕಡೆ.
ವ್ಯಾಪಾರಣ್ಣ?
ಇದು 1.5 ಹೇಳ್ತಾ ಇದ್ದೀವಿ ಅಣ್ಣ.
1.5. ಬಿಡೋದಣ್ಣ ಫೈನಲ್?
1.20ಕ್ಕೆ ಬಂದರೆ ಬಿಡ್ತೀವಿ.
1.20. ಫ್ರೆಂಡ್ಸ್, ಇದು ಒಂಟಿ ಓರಿ 1,20,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನು ಹೇಳ್ತೀರಣ್ಣ?
ಇವು 4.20 ಹೇಳ್ತಾ ಇದ್ದೀವಿ ಅಣ್ಣ.
4.20. ಇವು ಹಲ್ಲಾಗ್ರಿ?
ನಾಲ್ಕು ನಾಲ್ಕಲ್ಲಿ.
ನಾಲ್ಕಲ್ಲ, ಎರಡು ಸೇಮ.
ಹಾಂ.
ಇವು ವ್ಯವಸಾಯ ಖಾತ್ರಿ ಅದಾವೆ ರೀ?
ಹಾಂ, ಖಾತ್ರಿ ಆಯ್ತು. ಸ್ಪೀಡು ಭಾರಿ.
ಸ್ಪೀಡ್ ಅದಾವೆ ರೀ.
ಎಸಲ್ಲ.
ಇವ್ರು ನಾಲ್ಕಲ್ಲ.
ಬಿಡೋದಣ್ಣ ಫೈನಲ್?
3.5 ಬಂದರೆ ಬಿಡ್ತೀವಿ.
3.5. ಫ್ರೆಂಡ್ಸ್, ಈ ಜೋಡಿ 3.5 ಲಕ್ಷ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನು ಹೇಳ್ತೀರಣ್ಣ?
ಇವು 2.90 ಹೇಳ್ತಾ ಇದ್ದೀವಿ ಅಣ್ಣ.
2.90. ಇವು ಹಲ್ಲಾಗ್ರಿ?
ಇವು ಆರಲ್ಲು.
ಆರಲ್ಲು, ಎರಡು ಸೇಮಾ?
ಹಾಂ, ಎರಡು ಸೇರಿ.
ಇವು ವ್ಯವಸಾಯಕ್ಕೆ ಹೆಂಗದವಣ್ಣ?
ವ್ಯವಸಾಯಕ್ಕೆ ಚೆನ್ನಾಗವಣ್ಣ.
ರೂಢಿ ಸಮಾಧಾನ ಅದಾವ್ರಿ?
ಹಾಂ.
ಬಿಡೋದ್ರಣ್ಣ ಫೈನಲ್?
ಇವು 2.5 ಮೇಲೆ ಬಂದರೆ ಬಿಡ್ತೀವಿ.
2.5 ಮೇಲೆ. ಫ್ರೆಂಡ್ಸ್, ಈ ಜೋಡಿ 2.5 ಲಕ್ಷ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನು ಹೇಳ್ತೀರಣ್ಣ?
ಹಾಂ, 3.10 ಹೇಳ್ತೀವಿ.
3.10. ಓಕೆ, 3,10,000 ಅಣ್ಣ.
ಒಂದಾ?
3,10,000.
ಹಾಂ.
ಇವು ಹಲ್ಲಾಗ್ರಿ?
ಇವು ಎರಡೆರಡಲ್ಲ ಅಣ್ಣ.
ಎರಡಲ್ಲೂ ಸೇಮ್.
ಹಾಂ.
ಇವು ವ್ಯವಸಾಯಕ್ಕೆ ಚೆನ್ನಾಗದವಣ್ಣ?
ಹಾಂ, ಭಾರಿ ಚೆನ್ನಾಗಿದೆ.
ಬಿಡೋದಣ್ಣ ಫೈನಲ್?
ಇವು 2.5 ಮೇಲೆ ಬಂದರೆ ಬಿಡ್ತೀವಿ.
2.5 ಮೇಲೆ, 2 ಲಕ್ಷ ಮೇಲಾದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ಹಲ್ಲಾಗ ಏನೈತಣ್ಣ?
ಎರಡಲ್ಲ ಅಣ್ಣ.
ಎರಡಲ್ಲು. ಇದು ವ್ಯವಸಾಯದ ಅಥವಾ ಹಬ್ಬದ?
ಇಲ್ಲ ಇಲ್ಲ, ಬೀಜದೋರಿ ಇದು.
ಬೀಜದೂರಿ. ಓಕೆ. ವ್ಯಾಪಾರ ಏನು ಹೇಳಿರಣ್ಣ?
ಇದು 1.10 ಹೇಳ್ತಾ ಇದ್ದೀವಿ.
1.10. ಬಿಡೋದಣ್ಣ ಫೈನಲ್?
85-90ಕ್ಕೆ ಬಿಡ್ತೀವಿ.
85. ಫ್ರೆಂಡ್ಸ್, 85,000 ಆದರೆ ಈ ಊರಿ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಬೀಜದೋರಿ ಅಣ್ಣ ಇದು?
ಹಾಂ.
ಓಕೆ. ಈ ಜೋಡಿ ಏನು ಹೇಳ್ತೀರಣ್ಣ?
1.60 ಹೇಳ್ತಾ ಇದ್ದೀವಿ.
1.60. ಇವು ಹಲ್ಲಾಗ್ರಿ?
ಎರಡೆರಡಲ್ಲ.
ಎರಡಲ್ಲು. ವ್ಯವಸಾಯಕ್ಕೆ ಚೆನ್ನಾಗದಾವ್ರಿ? ಸಮಾಧಾನ ಅಣ್ಣ?
ಹಾಂ.
ಬಿಡೋದಣ್ಣ ಫೈನಲ್?
ಇವು 1.5 ಮೇಲೆ ಬಂದರೆ ಬಿಡ್ತೀವಿ.
1.5 ಮೇಲೆ. ಫ್ರೆಂಡ್ಸ್, ಈ ಜೋಡಿ 1.5 ಲಕ್ಷ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಇನ್ನೊಂದು ಎತ್ತೆ 3 ಲಕ್ಷ ಐತೆ.
ಈ ಜೋಡಿ ಏನು ಹೇಳ್ತೀರಣ್ಣ?
2.5 ಹೇಳ್ತಾ ಇದ್ದೀವಿ ಅಣ್ಣ.
2.5 ಲಕ್ಷ.
ಹ್ಞೂ.
ಇವು ಹಲ್ಲಾಗ್ರಿ?
ಎರಡಲ್ಲು.
ಎರಡಲ್ಲು. ಇವು ವ್ಯವಸಾಯಕ್ಕೆ ಚೆನ್ನಾಗಿದಾವಣ್ಣ?
ಹಾಂ.
ಬಿಡೋದಣ್ಣ ಫೈನಲ್
ಇವು 2.20ಕ್ಕೆ ಬಂದರೆ ಬಿಡ್ತೀವಿ.
2.20. ಫ್ರೆಂಡ್ಸ್, ಈ ಜೋಡಿ 2,20,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ
ಇವು 2.10 ಹೇಳ್ತಾ ಇದ್ದೀವಿ.
2.10. ಇವು ಅಲ್ಲಾಗ್ರಿ? ಆರಲ್ಲು ಎರಡು. ಓಕೆ, ಆರಲ್ಲ ಅಂತ ನೋಡ್ರಿ. ವ್ಯವಸಾಯಕ್ಕೆ ಚೆನ್ನಾಗದಾವಣ್ಣ ಇವು?
ಹಾಂ, ಭಾರಿ ಚೆನ್ನಾಗಿ.
ರೂಢಿ ಒಂದೇ ಕಡೆ ನೀವು?
ಇಲ್ಲ, ಎರಡು ಕಡೆಗೆ ಹೋಗ್ತಾವೆ ಇವು.
ಇವು ಎರಡು ಕಡೆಗೆ ಹೋಗ್ತಾವ್ರಿ. ಬಿಡೋದಣ್ಣ ಫೈನಲ್
ಇವು 1.85 90ಕ್ಕೆ ಬಂದರೆ ಬಿಡ್ತೀವಿ.
1.85. ಫ್ರೆಂಡ್ಸ್, ಈ ಜೋಡಿ 1,85,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ
ಅವು 2.20 ಹೇಳ್ತಾ ಇದ್ದೀವಿ.
2.20. ಇವು ಅಲ್ಲಾಗೇನವಣ ಕಡೆಯಲ್ಲೂ.
ಕಡೆ ಅಣ್ಣ,
ಇವು ವ್ಯವಸಾಯಕ್ಕೆ ಹೆಂಗದವಣ?
ಇದು ಭಾರಿ ಚೆನ್ನಾಗಿದೆ ಅಣ್ಣ.
ರೂಢಿ ಎರಡು ಕಡೆನ ಒಂದು ಕಡೆನಾ ಇದು?
ಇಲ್ಲ, ಒಂದೇ ಕಡೆ.
ಒಂದೇ ಕಡೆ. ಬಿಡೋದಣ್ಣ ಫೈನಲ್
ಇವು 1.85.
1.85. ಫ್ರೆಂಡ್ಸ್, ಈ ಜೋಡಿ 1,85,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇಲ್ಲೊಂದು ಒಂಟಿ ಹತ್ತು ಐತೆ ನೋಡ್ರಿ ಬ್ರದರ್, ಇದು ಕೂಡ. ಇದು ಅಲ್ಲಾಗೇನೈತಣ್ಣ?
ಇದು ಆರಲ್ಲ ಅಣ್ಣ.
ಆರಲ್ಲು. ವ್ಯವಸಾಯ ಎಲ್ಲ ರೂಢಿ ಐತಣ್ಣ ಇದು?
ಹಾಂ, ಇದು ಭಾರಿ ಚೆನ್ನಾಗಿದೆ. ಎರಡು ಕಡೆಗೆ ಹೋಗ್ತದೆ.
ಎರಡು ಕಡೆ ಬರುತ್ತಾ? ವ್ಯಾಪಾರ ಏನು ಹೇಳಿರಣ್ಣ?
ಇವು 1.80 ಹೇಳ್ತಾ ಇದ್ದೀವಿ.
1.80. ಬಿಡೋದಣ್ಣ ಫೈನಲ್ 1.5 ಲಕ್ಷ.
1.5 ಬಂದರೆ ಬಿಡ್ತೀವಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಇವು ಅಲ್ಲಾಗೇನೋಣ?
ಎರಡೆರಡಲ್ಲ ಅಣ್ಣ.
ಅಲ್ಲಿ ಮಾಡ್ಯಾವ್ರಿ.
ಹಾಂ,
ಓಕೆ, ಪಾಟ ಏನಾರು ರೂಢಿ ಮಾಡಿರಿಲ್ರಿ?
ಏ ಚೆನ್ನಾಗಿ ರೂಢಿ ಅಣ್ಣ.
ಎರಡು ಕಡೆನೂ ಒಂದು ಕಡೆ ಅಣ್ಣ ಇವು?
ಒಂದೇ ಕಡೆ.
ಒಂದೇ ಕಡೆ. ವ್ಯಾಪಾರಣ್ಣ?
ಇವು 2.5 ಹೇಳ್ತಾ ಇದ್ದೀವಿ.
2.5.
ಹಾಂ,
ಬಿಡೋದಣ್ಣ ಫೈನಲ್?
ಎರಡರ ಮೇಲೆ ಬಂದರೆ ಬಿಡ್ತೀವಿ.
ಎರಡರ ಮೇಲೆ ಫೈನಲಾ?
ಹಾಂ
ಓಕೆ ಫ್ರೆಂಡ್ಸ್, ಈ ಜೋಡಿ 2 ಲಕ್ಷದ ಮೇಲಾದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದು ನಿಮಗೆ. ಇಷ್ಟೆಲ್ಲ ಎತ್ತುಗಳು ಬ್ರದರು ನೋಡ್ರಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅಣ್ಣ, 855 34 22 974.
855 34 22 974. ನಿಮ್ಮ ಹೆಸರಣ್ಣ?
ನೀಲ್ಕಂಠ.
ಯಾವೂರು?
ನಮ್ದು ದಾಬಸ್ಪೇಟೆ.
ದಬಾಸ್ಪೇಟೆ ಅಂದ್ರಲ್ಲ. ಓಕೆ,
ನಾವಿರ್ಬೇಕು
ಅಷ್ಟೇ ನಿಂತ್ಕೊಳ್ಳಿ ಅಣ್ಣ. ಹಾಂ, ಅಷ್ಟೇ ನಿಂತ್ಕೊಳ್ಳಿ, ಹಗ್ಗ ಬಿಡೋಣ, ಫ್ರೀ ನಿಂದ್ರಲಿ.
ಕಾಮಲೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸರ್ದಾರ್.
ಯಾವೂರಣ್ಣ?
ನಾವು ಭದ್ರಾವತಿ ತಾಲೂಕು ತಡ್ಸ ಧರ್ಮಠ.
ಓಕೆ, ಏನು ಹೇಳ್ತೀರಣ್ಣ ಈ ಜೋಡಿ?
ಅಣ್ಣ 1.40 ಹೇಳ್ತಿದ್ದೀನಿ.
1.40.
ಹಾಂ ಹಾಂ, ನಾಲ್ಕು ನಾಲ್ಕಲ್ಲ ಐತ್ರಿ.
ಇವು ಹಳ್ಳಿಕರಣ್ಣ? ಅಲ್ಲಾಗೇನವ್ರಿ ಇವು? ಎರಡು ಸೇಮಾ?
ಹಾಂ,
ಓಕೆ, ವ್ಯವಸಾಯಕ್ಕೆ ಹೆಂಗದವಣ್ಣ ಇವು?
ಬ್ಯಾಸ್ಗೆ ಚೆನ್ನಾಗೈತ್ರಿ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದು ಕಡೆ ರೂಢಿ.
ಹೆಂಗದ ಹಂಗೇನಾ?
ಹೆಂಗೆ ಹೆಂಗೆ.
ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
1.40 ಹಿಡ್ದೆ.
ಬಿಡೋದಣ್ಣ ಫೈನಲ್?
1.35 ಬಿಡ್ತೀವಿ ಅಣ್ಣ.
1.35.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1,35,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ರೈತರಣ್ಣ?
ಹಾಂ, ರೈತರು.
ನಿಮ್ಮ ಮೊಬೈಲ್ ನಂಬರ್ ಆಯಿತಾ?
ಹಾಂ.
ಹೇಳಿ.
97 40 ಹಾಂ 91 ಹಾಂ 77 82.
97 40 91 77 82. ಓಕೆ ಫ್ರೆಂಡ್ಸ್, ಅವಾಗಲೇ ಒಂದು ಜೋಡಿ ಅಣ್ಣವ್ರು ಅಲ್ಲಿ ತೋರಿಸಿದೆ. ಇನ್ನೊಂದಿಷ್ಟು ಎತ್ತುಗಳಿದೆ ನೋಡ್ರಿ.
ಹಾಂ.
ಎಷ್ಟು ಜೋಡಿ ಅದಾವ ಅಂತ ಕೇಳೋಣ. ಎಷ್ಟು ಜೋಡಿ ಅದಾವಣ್ಣ ಇಲ್ಲಿ?
ನಮ್ಮದು 8 ಜೊತೆ ಐತ್ರಿ.
8 ಜೋಡಿ. ಓಕೆ, 8 ಜೋಡಿ ಅದಾವ ನೋಡ್ರಿ.
ಹಾಂ, 8 ಜೋಡಿ.
ಈ ಜೋಡಿ ಏನು ಹೇಳ್ತೀರಣ್ಣ?
ಇವಕ್ಕೆ 1,20,000 ಇಡ್ತೀನಿ.
1.20.
ಹಾಂ.
ಇವು ಹಲ್ಲಾಗ್ರಿ?
ಅಲ್ಲಿ ಎಡಲ್.
ಎರಡಲ್ಲು. ಇವು ಹಳಿಕರಣ್ಣ?
ಹಾಂ.
ಎರಡಲ್ಲ ಅಂತ ನೋಡ್ರಿ.
ಅರೆ ಬ ದೂರತ್ತಿ ಅರೆ.
ಇವು ಕೆಲ್ಸಕ್ಕೆ ಹೆಂಗದವಣ್ಣ?
ಕೆಲಸ ಚೆನ್ನಾಗೈತೆ ರೀ.
ಚೆನ್ನಾಗದವ್ರ.
ಹಾಂ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದು ಕಡೆ.
ಒಂದೇ ಕಡೆ. ಬಿಡೋದಣ್ಣ ಫೈನಲ್ ಈ ಜೋಡಿ?
10, 1,10,000.
1.10. ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಈ ಜೋಡಿ ಅಣ್ಣ?
ಇವಕ್ಕೆ 1.5 ಹೇಳ್ತೀನಿ ರೀ.
1.5.
ಹಾಂ.
ಇವು ಅಲ್ಲಾಗ್ರಿ?
ಹಲ್ ಮಾಡಿದ್ದು ಒಂದು ಕರ, ಹಲ್ ಮಾಡಿಲ್ಲ.
ಒಂದು ಅಲ್ಲಿ ಮಾಡೈತೆ, ಒಂದು ಮಾಡಿಲ್ವಾ? ಪಾಠ ಏನೋ ರೂಢಿ ಅದಾವಲ್ರಿ?
ಅಯ್ಯ, ಎಲ್ಲ ರೂಢಿ ಐತೆ, ಕೆಲಸಕ್ಕೆ ಗ್ಯಾರಂಟಿ ಕೊಡ್ತೀವಿ.
ಕೆಲ್ಸಕ್ಕೆ ಗ್ಯಾರಂಟಿ ಕೊಡ್ತೀರಾ? ಸಮಾಧಾನ ಅವ್ರಿ, ಹಾಯದ್ಗಿದ್ದು ಏನಿಲ್ಲ?
ಏನಿಲ್ಲ.
ಓಕೆ, ಬಿಡೋದಣ್ಣ ಫೈನಲ್?
ಫೈನಲ್ ಬಿಟ್ಟಿದ್ರೆ 1,40,000. ಯಾಕಣ?
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೀನಿ ನಾನು ನಿಮಗೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ. ಎಷ್ಟು ದಿವಸ ಆಯ್ತಣ್ಣ ಇಲ್ಲಿ ಗುಡ್ಡದ ಜಾತ್ರೆ ಬಂದು?
3 ದಿವಸ ಆಯ್ತು.
3 ದಿವಸ. ಇನ್ನು ಎಷ್ಟು ದಿವಸ ಇರ್ಬೋದಣ್ಣ ನೀವು?
ಅಬ್ಬೆ ನಾವು ಸೋಮವಾರ ಮುಟ ಇರ್ತೀನಿ.
ಸೋಮವಾರ ಮಠ ಇರ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ಹಾಂ. ಇಷ್ಟು ಕಣದ ಜಿಲ್ಲ ಹುಡುಗ.
ಹಾಂ,
97
97
40 ಹಾಂ 9
40 91
77 82.
77 82. ಓಕೆ, ಯಾವ್ರಣ್ಣ ಎತ್ತುಗಳು ಇವು?
ಇದು ಶಿವಮೊಗ್ಗ ಡಿಸ್ಟ್ರಿಕ್ಟ್.
ಶಿವಮೊಗ್ಗ ಕಡೆಯವರಾ? ಓಕೆ, ನಿಮ್ಮ ಹೆಸರಣ್ಣ?
ಜಮೀಲ್ಲ.
ಎಷ್ಟು ದಿವಸ ಆಯ್ತಣ್ಣ ದೇವ್ರಗುಡ್ಡ ಜಾತ್ರೆಗೆ ಬಂದು?
3 ದಿವಸ ಆಯ್ತು.
3 ದಿವಸ. ಓಕೆ, ಎಷ್ಟು ಜೋಡಿ ಅದಣ್ಣ ಇಲ್ಲಿ?
ಇಲ್ಲಿ 9 ಜೋಡಿ, 9 ಜೋಡಿ ಐತೆ.
ಓ, ಅಷ್ಟು ನಿಮ್ಮೇನಾ?
ಇದು ಪೂರ್ತಿ ನಮ್ದು.
ಹಾಂ ಹಾಂ ಹಾಂ. ಈ ಜೋಡಿ ಏನು ಹೇಳ್ತೀರಣ್ಣ?
ಇದು 1,50,000.
1.50. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡ್ರಿ. ಹಲ್ಲಾಗ್ರಿ ಅಣ್ಣ?
ನಾಲ್ಕಲ್ಲ.
ನಾಲ್ಕಲ್ಲು. ಸಮಾಧಾನ ಅವ್ರಿ, ಹಾಯದಿದ್ದು ಏನಿಲ್ಲ?
ಆಯದ ಏನಿಲ್ಲ.
ವ್ಯವಸಾಯಕ್ಕೆ ಹೆಂಗದವಣ್ಣ ಇವು?
ಕೆಲಸ ಭಾಳ ಚೆನ್ನಾಗಿ ಮಾಡ್ತಾರೆ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಒಂದ್ ಕಡೆ.
ಹೆಂಗದ ಹಂಗೆ. ಬಿಡೋದಣ್ಣ ಫೈನಲ್?
ಫೈನಲ್ ಒಂದು 45.
1.40.
ಹಾಂ, ಫೈನಲ್.
ಓಕೆ ಫ್ರೆಂಡ್ಸ್, ಈ ಜೋಡಿ 1,40,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇವೆಲ್ಲ ಏನವ್ರಿ?
ಕಡೆ ಅಲ್ರಿ.
ಕಡೆಯಲ್ಲಿ ಎರಡು ಸೇಮಾ?
ಎರಡು ಸೇಮ್.
ವ್ಯವಸಾಯಕ್ಕೆ ಹೆಂಗದವಣ್ಣ ಇವು? ವ್ಯಾಪಾರ ಏನು ಹೇಳಿರಣ್ಣ?
1.40 ಹೇಳ್ತೀನಿ ಅಣ್ಣ.
1.40.
ಬಿಡೋದಣ್ಣ ಫೈನಲ್ 1.20.
1.20 ಬಂದ್ರೆ ಬಿಡ್ತೇನೆ.
ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಣ್ಣ ಹೇಳಿ.
9008244160.
9008244160. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದು ನಿಮಗೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಭಾಳಷ್ಟು ಎತ್ತುಗಳು ಅದಾವ, ಹಂಗಾಗಿ ಎಲ್ಲ ಒಂದೊಂದು ಜೋಡಿ ತೋರ್ಸೋಕ್ಕಾಗಲ್ಲ.
ಬಡಕಿದ.
ಇಷ್ಟೆಲ್ಲ ಎತ್ತುಗಳು ಅದಾವ ನೋಡ್ರಿ, ಅಣ್ಣವರು ಎತ್ತುಗಳು.
ಎಲ್ಲದು ಎಂಟು ಜೊತೆ ಐತ್ರಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ.
Shiggaon taluk Bannur.
ಕೊಂಬು ಮಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಅಶ್ಫಾಕ್ ಅಹಮದ್ ಅಂತ, ಶಿಗ್ಗಾಂವ್ ತಾಲೂಕು ಬನ್ನೂರು.
ಯಾವೂರು? ಶಿಗ್ಗಾಂವ್ ತಾಲೂಕು ಬನ್ನೂರು. ಓಕೆ, ಏನು ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಜೋಡಿಗೆ 2.10 ಕೇಳಿದ್ವಿ ಸರ್.
2,10,000. ಹಲ್ಲಾಗಣ್ಣ?
ನಾಲ್ಕಲ್ ರೀ, ಎರಡು ನಾಲ್ಕಲ್ಲ,
ನಾಲ್ಕಲ್ಲಿ ಎರಡು ಸೇಮ್ ಅದಾವ್ರಿ. ಓಕೆ, ಗಳಕ್ಕೆ ಹೆಂಗದಾವಣ್ಣ ಅವು?
ಎರಡು ಕಡೆ ಬರ್ತಾವೆ.
ಎರಡು ಕಡೆ ಬರ್ತಾವ್ರಿ.
ಚಕಡಿ ಗಳಿಯಕ್ಕೆ ಎಲ್ಲ ಒಳ್ಳೆ ಸಮ್ಮದ ಅಣ್ಣ.
ಸಮಾಧಾನ ಅವಣ್ಣ?
ಏನು ಸಣ್ಣ ಮಕ್ಳು ಹಿಡ್ಕೊಳ್ಳಿ, ಏನು ಮಾಡೋಣ,
ಓ ಹಾಯ್ ಏನಿಲ್ಲ.
ಏನು ಮಾಡಂಗಿಲ್ಲ ಅಣ್ಣ ಸಣ್ಣ ಹುಡ್ರಿಗೆ.
ಬಿಡೋದಣ್ಣ ಫೈನಲ್?
ಫೈನಲ್ 60 ಮಟ್ಟ ಕೇಳಿದ್ರಣ್ಣ.
ಹಾಂ,
ನಾವು ಅದೇ ಹೆಚ್ಚಿಗೆ ಇನ್ನೊಂದು ಸ್ವಲ್ಪ ಬಂದರೆ ಬಿಡ್ಬೇಕಂತ ಮಾಡೀವಿ ಅಣ್ಣ.
ಒಂದು ಅಂದಾಜು ಎಷ್ಟಾದ್ರೂ ಬಿಡ್ತೀರಾ?
70 ಮಟ್ಟ ಆದ್ರೆ ಬಿಡ್ಬೇಕು.
70. ಫ್ರೆಂಡ್ಸ್, ಈ ಜೋಡಿ 1,70,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರಣ್ಣ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
ರೈತ್ರಣ್ಣ ಆಯ್ತಣ್ಣ. 6363
6363 1207 15.
12 07 15.
ಓಕೆ, ಸಿಗ್ಗಾಂವ್ ಅಂದಿರಾ?
ಶಿಗ್ಗಾಂವ್ ಅಂತೇಳಿ ಬನ್ನೂರಣ್ಣ.
ಸಿಗ್ಗಾಂವ್ ಅಂತೇಳಿ ಬನ್ನೂರು. ಓಕೆ ಫ್ರೆಂಡ್ಸ್, ದೇವರಗುಡ್ಡ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಯೂಟ್ಯೂಬ್ನವ್ರು.
ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ದೇವರಗುಡ್ಡ ಎತ್ತಿನ ಜಾತ್ರೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.